IPL season 17ಗೆ count down ಶುರುವಾಗಿದ್ದು ಕ್ರಿಕೆಟ್ ಫ್ಯಾನ್ಸ್ ತುದಿಗಾಲಲ್ಲಿ ಕಾಯ್ತಿದ್ದಾರೆ. ಕೋಟ್ಯಂತರ ಅಭಿಮಾನಿಗಳನ್ನ ಹೊಂದಿರೋ ಕ್ರಿಕೆಟ್ ಅನ್ನೋದು ಈಗ ಬರೀ ಆಟವಾಗಿ ಉಳಿದಿಲ್ಲ. ನೇಮು ಫೇಮ್ ಜೊತೆ ಹಣದ ಹೊಳೆಯನ್ನೇ ಹರಿಸೋ ಬಿಸ್ನೆಸ್ ಆಗಿದೆ. ಬಾಲಿವುಡ್ ಸೆಲೆಬ್ರಿಟಿಗಳಿಗೂ ಸಿಗದಷ್ಟು ಅಭಿಮಾನ, ಗೌರವ ಕ್ರಿಕೆಟರ್ಸ್ಗೆ ಸಿಗ್ತಿದೆ. ಇದೇ ಕಾರಣಕ್ಕೆ ಕ್ರಿಕೆಟ್ ಪ್ಲೇಯರ್ಸ್ ಮತ್ತು ಬಾಲಿವುಡ್ ಸ್ಟಾರ್ಸ್ ನಡುವೆ ಸ್ನೇಹ, ಒಡನಾಟ, ಪ್ರೀತಿ ಎಲ್ಲವೂ ಮೂಡ್ತಾ ಇದೆ. ಇತ್ತೀಚೆಗೆ ಟೀಂ ಇಂಡಿಯಾ ಆಟಗಾರರು ಮತ್ತು ಬಾಲಿವುಡ್ ಬ್ಯೂಟಿಗಳ ನಡುವಿನ ಪ್ರೇಮಾಂಕುರ ಜಾಸ್ತಿ ಆಗ್ತಿದೆ. ಮದುವೆಗಳು ಕೂಡ ನಡೀತಾ ಇವೆ. ಇದೀಗ ಮತ್ತೊಂದು ಜೋಡಿ ನಡುವೆ ಲವ್ವಿ ಡವಿ ಶುರುವಾಗಿದೆ ಅನ್ನೋದು ಹಾಟ್ ಟಾಪಿಕ್ ಆಗಿದೆ. ಅಷ್ಟಕ್ಕೂ ಯಾರು ಆ ಜೋಡಿ ಅನ್ನೋ ಬಗ್ಗೆ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಬಾಲಿವುಡ್ ನಟಿಯರು ಮತ್ತು ಕ್ರಿಕೆಟರ್ಸ್ ನಡುವೆ ಲವ್ ಆಗೋದು ಹೊಸದೇನೂ ಅಲ್ಲ. ದಶಕಗಳ ಹಿಂದೆಯೇ ಸಾಕಷ್ಟು ಮದುವೆಗಳು ಕೂಡ ನಡೆದಿವೆ. ಟೀಂ ಇಂಡಿಯಾದ ಸ್ಟಾರ್ ಬ್ಯಾಟ್ಸ್ಮನ್ ವಿರಾಟ್ ಕೊಹ್ಲಿ ಹಾಗೂ ಬಾಲಿವುಡ್ ಖ್ಯಾತ ನಟಿ ಅನುಷ್ಕಾ ಶರ್ಮಾ, ಕನ್ನಡಿಗ KL Rahul ಮತ್ತು ಆಥಿಯಾ ಶೆಟ್ಟಿ, ಹರ್ಭಜನ್ ಸಿಂಗ್ ಮತ್ತು ಗೀತಾ ಬಸ್ರಾ, ಯುವರಾಜ್ ಸಿಂಗ್ ಮತ್ತು ಹೇಜಲ್ ಕೀಚ್, ಮೊಹಮ್ಮದ್ ಅಜರುದ್ದೀನ್ ಹಾಗೂ ಸಂಗೀತಾ ಬಿಜ್ಲಾನಿ ಮದುವೆಯಾಗಿದ್ದಾರೆ. ಇನ್ನೂ ಒಂದಷ್ಟು ಹೆಸರುಗಳು ಡೇಟಿಂಗ್ ಮೂಲಕ ಸದ್ದು ಮಾಡ್ತಿವೆ. ಇದೀಗ ಬಾಲಿವುಡ್ನ ಹಾಟ್ ಬ್ಯೂಟಿ shraddhakapoor ಮತ್ತು team India star player Shreyas Iyer ನಡುವೆ ಲವ್ ಆಗಿದೆ ಎಂಬ ಗುಲ್ಲೆದ್ದಿದೆ. Shreyas Iyer ತನಗಿಂತಲೂ 8 ವರ್ಷ ದೊಡ್ಡವರಾದ ನಟಿ ಶ್ರದ್ಧಾ ಜೊತೆ ಡೇಟಿಂಗ್ ನಡೆಸಿದ್ದಾರೆ ಎಂಬುದೇ ಸಂಚಲನ ಸೃಷ್ಟಿಸಿದೆ. 2013ರಲ್ಲಿ ತೆರೆ ಕಂಡ ಆಶಿಕಿ 2 ಚಿತ್ರದ ಮೂಲಕ ನಟಿ shraddhakapoor ಗ್ರ್ಯಾಂಡ್ ಸಕ್ಸಸ್ ಕಂಡಿದ್ರು. ಇದಾದ ಬಳಿಕ ಬಾಲಿವುಡ್ನಲ್ಲಿ ಸಾಕಷ್ಟು ಆಫರ್ಗಳು ಕೂಡ ಸಿಕ್ಕಿದ್ವು. ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿಯಾದ shraddhakapoor ರಿಯಲ್ ಲೈಫಲ್ಲೂ ಕೂಡ ಸಿಕ್ಕಾಪಟ್ಟೆ ಸುದ್ದಿಯಾದ್ರು. ವರುಣ್ ಧವನ್, ಆದಿತ್ಯ ರಾಯ್ ಕಪೂರ್, ಇತ್ತೀಚೆಗೆ ರಾಹುಲ್ ಮೋದಿ ಎಂಬುವರ ಜೊತೆ ಶ್ರದ್ಧಾ ಡೇಟಿಂಗ್ ಸುದ್ದಿ ಚರ್ಚೆಗೆ ಗ್ರಾಸವಾಗಿತ್ತು. ಇದೀಗ ಟೀಂ ಇಂಡಿಯಾದ ಕ್ರಿಕೆಟಿಗ Shreyas Iyer ಜೊತೆ ಹೆಸರು ತಳುಕು ಹಾಕಿಕೊಂಡಿದೆ. ಅಷ್ಟಕ್ಕೂ ಈ ಜೋಡಿ ಮೀಟ್ ಆಗಿದ್ದೇ ಒಂದು ಆಡ್ ಶೂಟಿಂಗ್ನಲ್ಲಿ. ಕೆಲ ತಿಂಗಳುಗಳ ಹಿಂದಷ್ಟೇ ಮೊಬೈಲ್ ಫೋನ್ ಒಂದರ ಜಾಹೀರಾತು ಶೂಟಿಂಗ್ನಲ್ಲಿ ಮೊದಲ ಬಾರಿಗೆ ಶ್ರದ್ಧಾ ಹಾಗೂ ಶ್ರೇಯಸ್ ಜೊತೆಯಾಗಿ ನಟಿಸಿದ್ರು. ಇದೇ ಶೂಟಿಂಗ್ನಲ್ಲಿ ಇಬ್ಬರ ನಡುವೆ ಪರಿಚಯ ಆಗಿ ಅದು ಸ್ನೇಹಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಅದೇ ಸ್ನೇಹವೇ ಪ್ರೇಮಕ್ಕೆ ತಿರುಗಿದೆ ಎನ್ನಲಾಗ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಪರಸ್ಪರ ಫಾಲೋ ಕೂಡ ಮಾಡ್ತಿದ್ದಾರೆ. ಸದ್ಯ ಬಾಲಿವುಡ್ ಅಂಗಳದಲ್ಲಿ ನಟಿ shraddhakapoor ಹಾಗೂ ಶ್ರೇಯಸ್ ಸೀಕ್ರೆಟ್ ಆಗಿ ಡೇಟಿಂಗ್ ನಡೆಸಿದ್ದಾರೆ ಎಂಬ ಗಾಸಿಪ್ ಹಬ್ಬಿದೆ. ರಹಸ್ಯವಾಗಿ ಕೈ ಕೈ ಹಿಡಿದು ಸುತ್ತಾಡ್ತಿದ್ದಾರೆ ಎಂಬ ಸುದ್ದಿ ಇದೆ. ಆದ್ರೆ ಈ ಜೋಡಿಯ ಡೇಟಿಂಗ್ ಜೊತೆ ಜೊತೆಗೆ ಮತ್ತೊಂದು ವಿಚಾರ ಭಾರಿ ಸುದ್ದಿ ಆಗ್ತಿದೆ. ಅದೇನಂದ್ರೆ ಶ್ರೇಯಸ್ ಅಯ್ಯರ್ಗೆ ಈಗ 29 ವರ್ಷ, ನಟಿ ಶ್ರದ್ಧಾಗೆ 37 ವರ್ಷ ವಯಸ್ಸು. ಇಬ್ಬರ ನಡುವೆ 8 ವರ್ಷಗಳ ಗ್ಯಾಪ್ ಇದೆ. ಹೀಗಾಗಿ ತನಗಿಂತ 8 ವರ್ಷ ದೊಡ್ಡವಳ ಜೊತೆ ಶ್ರೇಯಸ್ ಲವ್ನಲ್ಲಿ ಬಿದ್ದಿದ್ದಾರೆ ಎಂದು ಚರ್ಚೆಯಾಗ್ತಿದೆ. ಇದರ ಹೊರತಾಗಿ Shreyas Iyer ಕೆಲ ದಿನಗಳಿಂದ ತಮ್ಮ ಆಟದ ವಿಚಾರವಾಗಿಯೂ ಕೂಡ ಸದ್ದು ಮಾಡ್ತಿದ್ದಾರೆ. ಇಂಗ್ಲೆಂಡ್ ವಿರುದ್ಧದ ಸರಣಿಯ ಮೊದಲ 2 ಟೆಸ್ಟ್ಗಳಲ್ಲಿ ಕಳಪೆ ಪ್ರದರ್ಶನ ನೀಡಿದ್ದಕ್ಕೆ ಶ್ರೇಯಸ್ರನ್ನ ಮುಂದಿನ ಪಂದ್ಯಗಳಿಂದ ಕೈಬಿಡಲಾಗಿತ್ತು. ಇಷ್ಟೇ ಅಲ್ಲ, ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಖಡಕ್ ವಾರ್ನಿಂಗ್ ಮಧ್ಯೆಯೂ ರಣಜಿ ಟ್ರೋಫಿಯಲ್ಲಿ ಆಡಲು ನಿರಾಕರಿಸಿದ್ದರು ಶ್ರೇಯಸ್. ಇದರ ಪರಿಣಾಮವಾಗಿ ಬಿಸಿಸಿಐ ತನ್ನ ಕೇಂದ್ರ ಗುತ್ತಿಗೆಯಿಂದ Shreyas Iyer ಅವರನ್ನ ಕೈಬಿಟ್ಟಿತ್ತು. ಸದ್ಯ ಐಪಿಎಲ್ನಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ತಂಡದ ನಾಯಕನಾಗಿದ್ದು ಮತ್ತೆ ಕಮ್ಬ್ಯಾಕ್ ಮಾಡೋ ತವಕದಲ್ಲಿದ್ದಾರೆ. ಹೀಗೆ ಕೆರಿಯರ್ ವಿಚಾರದಲ್ಲಿ ಸದ್ದು ಮಾಡ್ತಿರುವ ಅಯ್ಯರ್ ಈಗ ವೈಯಕ್ತಿಕ ವಿಚಾರದಲ್ಲೂ ಕೂಡ ಮುಂಚೂಣಿಗೆ ಬಂದಿದ್ದಾರೆ. ಅವರು ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಎಂಬ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿದೆ.
ಇದು ಶ್ರೇಯಸ್ ಕಥೆಯಾದ್ರೆ shraddhakapoor ಡೇಟಿಂಗ್ ವಿಚಾರ ಕೂಡ ಸದ್ದು ಮಾಡ್ತಿರೋದು ಇದೇ ಮೊದಲೇನಲ್ಲ. ಇತ್ತೀಚೆಗೆ ಗುಜರಾತ್ನಲ್ಲಿ ನಡೆದಿದ್ದ ಅನಂತ್ ಅಂಬಾನಿ ಹಾಗೂ ರಾಧಿಕಾ ಮರ್ಚೆಂಟ್ ಅವರ ವಿವಾಹ ಪೂರ್ವ ಕಾರ್ಯಕ್ರಮದಲ್ಲಿ ಶ್ರದ್ಧಾ ಭಾಗಿಯಾಗಿದ್ರು. ಅದು ಕೂಡ ತಮ್ಮ ಬಾಯ್ ಫ್ರೆಂಡ್ ಎನ್ನಲಾದ ರಾಹುಲ್ ಮೋದಿ ಜೊತೆ ಕಾಣಿಸಿಕೊಂಡಿದ್ದು ಸುದ್ದಿಯಾಗಿತ್ತು. ರಾಹುಲ್ ಹಾಗೂ ಶ್ರದ್ಧಾ ಡೇಟಿಂಗ್ ಮಾಡ್ತಿದ್ದಾರೆ ಎನ್ನುವ ವಿಚಾರ ಕಳೆದ ಕೆಲವು ತಿಂಗಳಿಂದ ಹರಿದಾಡ್ತಲೇ ಇತ್ತು. ಇದರ ನಡುವೆ ಅನಂತ್ ಅಂಬಾನಿ ವಿವಾಹ ಪೂರ್ವ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಮೂಲಕ ಡೇಟಿಂಗ್ ವಿಚಾರ ಕನ್ಫರ್ಮ್ ಎನ್ನುವಂತೆ ಮಾಡಿದ್ರು. ಹಾಗಂತ ರಾಹುಲ್ ಹಾಗೂ ಶ್ರದ್ಧಾ ಈ ಹಿಂದೆಯೂ ಸಾಕಷ್ಟು ಬಾರಿ ಒಟ್ಟಿಗೆ ಕಾಣಿಸಿಕೊಂಡಿದ್ರು. ರಾತ್ರಿ ವೇಳೆ ಊಟಕ್ಕೆ ತೆರಳಿದ್ದ ಫೋಟೋಗಳು ವೈರಲ್ ಮಾಡಲಾಗಿತ್ತು. ಇದರಿಂದ ಶ್ರದ್ಧಾ ಸಾಕಷ್ಟು ಶಾಕ್ಗೆ ಒಳಗಾಗಿದ್ರು. ಖಾಸಗಿತನಕ್ಕೆ ಧಕ್ಕೆ ತಂದಿದ್ದಕ್ಕೆ ಅವರು ಅಸಮಾಧಾನಗೊಂಡಿದ್ರು. ಆದರೆ ಈಗ ಆ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ತಿಲ್ಲ. ಅಷ್ಟಕ್ಕೂ ರಾಹುಲ್ ಮೋದಿ ಯಾರು ಅಂದ್ರೆ ಅವರು ಸಿನಿಮಾ ಕತೆ ಬರಹಗಾರರು. ಲವ್ ರಂಜನ್ ಅವರ ಪ್ಯಾರ್ ಕಾ ಪಂಚನಾಮ್ 2, ಸೋನು ಕೆ ಟಿಟ್ಟು ಕಿ ಸ್ವೀಟಿ ಮೊದಲಾದ ಸಿನಿಮಾಗಳಲ್ಲಿ ಬರಹಗಾರರಾಗಿ ಕೆಲಸ ಮಾಡಿದ್ದಾರೆ. ರಣಬೀರ್ ಕಪೂರ್ ಹಾಗೂ shraddhakapoor ನಟನೆಯ ತೂ ಜೂಟಿ ಮೇ ಮಕ್ಕರ್ ಸಿನಿಮಾಗೂ ಅವರು ಕೆಲಸ ಮಾಡಿದ್ರು. ಈ ಚಿತ್ರದ ಸೆಟ್ನಲ್ಲಿ ಶ್ರದ್ಧಾ ಹಾಗೂ ರಾಹುಲ್ ಮೊದಲ ಬಾರಿಗೆ ಭೇಟಿಯಾಗಿದ್ದು, ನಂತರ ಈ ಗೆಳೆತನ ಪ್ರೀತಿಯಾಗಿ ಬದಲಾಯಿತು ಎನ್ನಲಾಗಿತ್ತು. ಇದಕ್ಕೂ ಮೊದಲು shraddhakapoor ಅವರು ಛಾಯಾಗ್ರಾಹಕ ರೋಹನ್ ಶ್ರೇಷ್ಠ ಜೊತೆ ರಿಲೇಶನ್ಶಿಪ್ನಲ್ಲಿ ಇದ್ರು. 2022ರಲ್ಲಿ ಬೇರೆ ಬೇರೆ ಆಗಿದ್ರು. ಆದ್ರೆ ಈಗ ಶ್ರೇಯಸ್ ಜೊತೆ ಶ್ರದ್ಧಾ ಲವ್ ಶುರುವಾಗಿದೆ ಅನ್ನೋದೇ ಬಾಲಿವುಡ್ ಹಾಗೂ ಕ್ರಿಕೆಟ್ ಟೀಮ್ನಲ್ಲಿ ಹಾಟ್ ಟಾಪಿಕ್ ಆಗಿದೆ. ಸದ್ಯ 37 ವರ್ಷದ ಶ್ರದ್ಧಾ ಕಪೂರ್ಗೆ ಈಗಲೂ ಕೂಡ ಬಾಲಿವುಡ್ನಲ್ಲಿ ಒಳ್ಳೆಯ ಡಿಮ್ಯಾಂಡ್ ಇದೆ. ಒಂದು ಚಿತ್ರಕ್ಕೆ 3ರಿಂದ 5 ಕೋಟಿ ರೂಪಾಯಿ ಸಂಭಾವನೆ ಪಡಿತಾರೆ. ಜೊತೆಗೆ ಲಕ್ಸುರಿ ಕಾರು, ಜೀವನ, ಬ್ರ್ಯಾಂಡೆಡ್ ವಸ್ತುಗಳೆಂದ್ರೆ ತುಂಬಾ ಇಷ್ಟ. ಅದಕ್ಕಿಂತ ಹೆಚ್ಚಾಗಿ ಕಾರ್ ಕ್ರೇಜ್ ಇನ್ನೂ ಜಾಸ್ತಿ ಇದೆ. ಬ್ಯಾಗ್, ಬಟ್ಟೆಗಳ ಕಲೆಕ್ಷನ್ ಜೊತೆಗೆ ಶೂ ಕ್ರೇಜ್ ಕೂಡ ಜೋರಾಗೇ ಇದೆ. ಶ್ರದ್ಧಾ ಬಳಿ 10 ಕೋಟಿಗೂ ಹೆಚ್ಚು ಮೌಲ್ಯದ ಶೂ ಕಲೆಕ್ಷನ್ಸ್ ಇದೆ. ಕಾಸ್ಟ್ಲಿ ಕಾರುಗಳನ್ನು ಇಷ್ಟಪಡುವ ನಟಿಯರಲ್ಲಿ shraddhakapoor ಕೂಡ ಒಬ್ರು. ಹಲವು ದುಬಾರಿ ಕಾರುಗಳನ್ನು ಕೂಡ ಹೊಂದಿದ್ದಾರೆ. ಅಲ್ಲದೆ ನಟಿ Veet, Lipton, the Body Shop ಸೇರಿದಂತೆ ಹಲವು ಬ್ರ್ಯಾಂಡ್ಗಳಿಗೆ ರಾಯಭಾರಿಯಾಗಿ ಕೆಲಸ ಮಾಡ್ತಾರೆ. 123 ಕೋಟಿ ರೂಪಾಯಿಗೂ ಹೆಚ್ಚು ಆಸ್ತಿ ಹೊಂದಿರುವ ಶ್ರದ್ಧಾ ಫೋರ್ಬ್ಸ್ ಟಾಪ್ 100 ಸೆಲೆಬ್ರಿಟಿ ಲಿಸ್ಟ್ನಲ್ಲಿದ್ದಾರೆ. ಹೀಗೆ ಶ್ರೇಯಸ್ ಹಾಗೂ ಶ್ರದ್ಧಾ ಕರಿಯರ್ ವಿಚಾರದಲ್ಲಿ ಸೌಂಡ್ ಮಾಡುವಾಗಲೇ ಲವ್ ಮ್ಯಾಟರ್ ಹಲ್ಚಲ್ ಎಬ್ಬಿಸಿದೆ. ಆದರೆ ಪ್ರೀತಿ ಬಗ್ಗೆ ಆಗಲಿ ಅಥವಾ ಡೇಟಿಂಗ್ ವಿಚಾರವಾಗಿ ಆಗಲಿ ಇಬ್ಬರು ಕೂಡ ಎಲ್ಲೂ ಸ್ಪಷ್ಟನೆ ನೀಡಿಲ್ಲ. ಇದು ಅಭಿಮಾನಿಗಳ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದೆ. ಅಷ್ಟಕ್ಕೂ ಈ ಜೋಡಿ ಬಗ್ಗೆ ನಿಮಗೆ ಏನನ್ನಿಸುತ್ತೆ? ಮದುವೆಯಾದ್ರೆ ಒಳ್ಳೇದಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.